ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನವರಾತ್ರಿಯ ವಿಶೇಷವಾಗಿರ್ತಕ್ಕಂಥ ದಿನಗಳಲ್ಲಿ 7ನೇ ದಿನ ಒಂದು ಕೂಡ ಹೌದು. 7ನೇ ದಿನದಲ್ಲಿ ಯಾವ ಅಮ್ಮನವರ ಪೂಜೆಯನ್ನು ಮಾಡಬೇಕು, ಯಾವ ಹೂವನ್ನು ಇಡಬೇಕು, ಯಾವ ಪ್ರಸಾದವನ್ನು ಇಡಬೇಕು, ಎಷ್ಟು ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಒಂದು ವರವನ್ನು ನಾವು ಸಂಕಲ್ಪವನ್ನು ಮಾಡ್ಕೋಬೇಕು, ತಾಯಿಯ ದೇವಿಯ ಆಶೀರ್ವಾದ ನಾವು ಯಾವ ರೀತಿ ಪಡಿಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರವನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಎಲ್ಲ ಮಾಹಿತಿಗಳಿಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಒಂದು ಬಗ್ಗೆ ಕಳರಾತ್ರಿ ಓಂ ನಮೋ ಕಳರಾತ್ರಿ ದೇವಿಯೇ ನಮಃ ಅಂತ ಕಮೆಂಟ್ ಕೂಡ ಮಾಡಿ. ಹಾಗೆ ದುರ್ಗಾದೇವಿಯ ಅವತಾರಗಳಲ್ಲಿ ಒಂದಾಗಿರ್ತಕ್ಕಂಥ ಕಳರಾತ್ರಿ 7ನೇ ಒಂದು ರೂಪವನ್ನು ತಾಳಿರ್ತಕ್ಕಂಥ ಕಾಳರಾತ್ರಿ ದೇವಿ ಕೂಡ ಒಬ್ಬಳಾಗಿರ್ತಾರೆ. ಈ ಒಂದು ಕಾಳರಾತ್ರಿ ದೇವಿಯು ಮೂರು ಭಯಾನಕ ಕಣ್ಣುಗಳೊಂದಿಗೆ ಘೋರ ಕಪ್ಪು ಮೈಬಣ್ಣವನ್ನು ಹೊಂದಿರ್ತಾರೆ. ಬಿಚ್ಚಿದ ತಲೆ ಕೂದಲು, ಕೊರಳಲ್ಲಿ ರುಂಡಮಾಲೆ, ಬಾಯಲ್ಲಿ ಉರಿಯುವ ಬೆಂಕಿಯನ್ನು ಕೂಡ ಇವರು ಇರ್ತಾರೆ. ಅಂದರೆ 4 ಕೈಗಳನ್ನು ಹೊಂದಿರ್ತಾರೆ. ಈಕೆಯ ಮೇಲಿನ ಬಲಗೈ ವರಮುದ್ರೆಯಲ್ಲಿದ್ದರೆ ಕೆಳಗಿನ ಬಲಗೈ ಅಭಯ ಮುದ್ರೆಯಲ್ಲಿರುತ್ತಂತೆ. ದೇಹದ ಎಡಭಾಗದಲ್ಲಿರುವವರು ಒಂದು ಕೈಯನ್ನು ಮುಳ್ಳನ್ನು ಹೊಂದಿರುವ ಖಡ್ಗವನ್ನು ಆಯುಧವಾಗಿ ಮತ್ತು ಇನ್ನೊಂದು ಕೈಯಲ್ಲಿನ ಖಡ್ಗವನ್ನು ಹಿಡಿದುಕೊಂಡು ಕತ್ತೆಯ ಮೇಲೆ ಸವಾರಿಯನ್ನು ಮಾಡುತ್ತಾರಂತೆ. ಪುರಾಣಗಳ ಪ್ರಕಾರ ಕಾಳರಾತ್ರಿ ದೇವಿಯು ಶಂಭು ನಿಶುಂಭರನ್ನು ಸಂಹಾರ ಮಾಡಲು ಈ ಅವತಾರವನ್ನು ಅವತರಿಸಿದ್ದಳೆಂದು ಹೇಳಲಾಗುತ್ತದೆ. ಕಾಳರಾತ್ರಿ ದೇವಿಯು ಶನಿಗ್ರಹದಿಂದ ಸಂಬಂಧ ಹೊಂದಿರ್ತಾರಂತೆ. ದೈವಿಕ ಪ್ರಕಾಶಮಾನವಾದಂತಹ ಬುದ್ಧಿವಂತಿಕೆಯನ್ನು ಮಿತಿ ಇಲ್ಲದ ಮೂಲವೆಂದು ಹೇಳಲಾಗುತ್ತದೆ ಈ ದೇವಿಗೆ. ಅಂದರೆ ಪ್ರಕಾಶಮಾನವಾಗಿರ್ತಕ್ಕಂಥ ಬುದ್ಧಿಯನ್ನು ಕೂಡ ಹೊಂದಿರ್ತಾರೆ, ದೈವಿಕ ಕಳೆಯನ್ನು ಕೂಡ ಹೊಂದಿರ್ತಾರೆ, ಹಾಗೆ ಶನಿಗ್ರಹದ ಸಂಬಂಧ ಕೂಡ ಹೊಂದಿರ್ತಾರಂತೆ. ಹಾಗೆ ಕಾಳರಾತ್ರಿಯನ್ನು ಪೂಜಿಸುವ ಭಕ್ತರು ಅಭಯ ಮತ್ತು ವರದ ಮುದ್ರೆಗಳ ರೂಪದಲ್ಲಿ ಆಶೀರ್ವಾದವನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ಇದು ರಕ್ಷಣಾ ಮತ್ತು ವರಗಳನ್ನು ಸೂಚಿಸುತ್ತದೆ. ಅವಳ ಅಸಾಧಾರಣ ನೋಟ ಹೊರತಾಗಿಯೂ ಅವಳ ತನ್ನೊಳಗಿನ ಮಂಗಳಕರ ಶಕ್ತಿಯನ್ನು ಹೊಂದಿರ್ತಾಳೆ. ಅವಳು ಮೇಲೆ ಎಷ್ಟೇ ಕಪ್ಪುವಾಗಿದ್ದು ಒಂದು ಕಠೋರವಾಗಿರ್ತಕ್ಕಂತಹ ಒಂದು ಅವತಾರವನ್ನು ಕಂಡರೂ ಕೂಡ ಅವಳ ಮನಸ್ಸು ಮಂಗಳಕರವಾಗಿರುತ್ತೆ. ಅವಳು ಯಾವುದೇ ಒಂದು ವರವನ್ನು ಕೇಳಿದ್ರೂ ಕೂಡ ಅಷ್ಟು ಒಂದು ಶಕ್ತಿಯನ್ನು ಹೊಂದಿರ್ತಾಳೆ. ನಮಗೆ ಅಸ್ತು ಅನ್ನುವಂತಹ ಶುಭಂಕರಿ ದೇವತೆ ಆಗಿರ್ತಾಳೆ ಅಂತ ಕೂಡ ಹೇಳ್ತಾರೆ. ಇದನ್ನು ಈ ಸೆಪ್ಟೆಂಬರ್ 28 ಭಾನುವಾರ ಬೆಳಗ್ಗೆ ಅಂದರೆ ಪೂಜೆಯ ವಿವರವನ್ನು ನಾನು ತಿಳಿಸ್ಕೊಡ್ತಾ ಇರೋದು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ. ಸೆಪ್ಟೆಂಬರ್ 28 ಭಾನುವಾರದಂದು ಬೆಳಗ್ಗೆ ಸ್ನಾನ ಮಾಡಿದ ನಂತರ ಉಪವಾಸ ಪೂಜೆಯನ್ನು ಮಾಡ್ಕೋಬೇಕು. ಹಾಗೆ ಒಂದು ಸಂಕಲ್ಪವನ್ನು ಕೂಡ ನೀವು ಮಾಡ್ಕೋಬೇಕು. ಸಂಕಲ್ಪವನ್ನು ಯಾವ ರೀತಿ ಮಾಡ್ಕೋಬೇಕು ಅಂದರೆ, ನಿಮ್ಮ ಮನೆಯ ಮನೋಕಾಮನೆಗಳೇನಿರುತ್ತೆ, ಅಂದರೆ ಆಸೆಗಳೇನಿರುತ್ತೆ, ನಿಮ್ಮ ಯಾವ ಒಂದು ಇದು ಫುಲ್ಫಿಲ್ ಆಗಬೇಕು, ಆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು. ಪೂಜೆ ಸಮಯ ಬಂದು ಬೆಳಗ್ಗೆ 7:52ರಿಂದ 9:19ರವರೆಗೂ ಕೂಡ ಇರುತ್ತೆ. ಆಮೇಲೆ ಬೆಳಗ್ಗೆ 10:46ರಿಂದ ಮಧ್ಯಾಹ್ನ 12:14ರವರೆಗೂ ಕೂಡ ಈ ಒಂದು ಪೂಜೆನ ಮಾಡ್ಕೋಬೋದು. ಮಧ್ಯಾಹ್ನ ಬಂದ್ಬಿಟ್ಟು 3:06ರಿಂದ ಸಂಜೆ 4:35ರವರೆಗೂ ಕೂಡ ಇರುತ್ತೆ. ಸಂಜೆ ಬಂದು ನೀವು 4:35ರಿಂದ 6:02ರವರೆಗೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. 6 ಗಂಟೆ 2 ನಿಮಿಷದವರೆಗೂ ಕೂಡ ನೀವು ಪೂಜೆನ ಮಾಡ್ಕೋಬೋದು.
ಮನೆಯಲ್ಲಿ ಒಂದು ಇದನ್ನು ಸಿಂಪಲ್ಲಾಗಿ ಸರಳವಾಗಿ ಯಾವ ರೀತಿ ಪೂಜೆನ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಒಂದು ಸಣ್ಣ ಮಣೆ ಇರುತ್ತಲ್ಲ, ಚಪಾತಿ ಮಣೆ ಆಗಿರ್ಬೋದು, ಮರದ ಪೀಠ ಆಗಿರ್ಬೋದು, ಅದನ್ನು ಕ್ಲೀನಾಗಿ ಸ್ವಚ್ಛ ಮಾಡಿ ಅಲ್ಲಿಟ್ಟು ಒಂದು ಕಾಳರಾತ್ರಿ ದೇವಿಯ ಫೋಟೋವನ್ನು ಅದ್ರ ಮೇಲೆ ಇಡಬೇಕು. ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸ್ಬೇಕು. ಸಾಸಿವೆ ಎಣ್ಣೆಯನ್ನು ಹಚ್ಬಿಟ್ಟು ದೀಪವನ್ನು ಬೆಳಗಿಸಿ ಕುಂಕುಮದ ತಿಲಕವನ್ನು ಹಚ್ಚಬೇಕು. ತಾಯಿಗೆ ಹೂವಿನ ಮಾಲೆಯನ್ನು ಹಾಕಬೇಕು. ಯಾವುದಾದ್ರೂ ಹೂವು ಆದರೂ ನಡೆಯುತ್ತೆ, ಹೂವಿನ ಮಾಲೆಯನ್ನು ಕೂಡ ನೀವು ಹಾಕಬೇಕು. ಇದಕ್ಕೆ ಅಕ್ಕಿ ಮತ್ತು ಕುಂಕುಮ ಎಲ್ಲ ಅಕ್ಷತೆ ಏನು ಬರುತ್ತೆ, ಅಕ್ಕಿ ಕುಂಕುಮ ಅದನ್ನು ಮಿಕ್ಸ್ ಮಾಡಿ ಅಕ್ಷತೆನ ಹಾಕಬೇಕು. ಬೆಲ್ಲವನ್ನು ನೈವೇದ್ಯ ಮಾಡಬೇಕು ತಾಯಿಗೆ. ಬೆಲ್ಲ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಬೆಲ್ಲವನ್ನು ನೈವೇದ್ಯನ ಮಾಡಬೇಕಾಗತ್ತೆ. ಹಾಗೆಯೇ ಅಕ್ಕಿ ಕುಂಕುಮ ಇತ್ಯಾದಿ ಪೂಜಾ ಸಾಮಗ್ರಿಗಳನ್ನು ಒಂದೊಂದಾಗಿ ಆಕೆಗೆ ನೀಡಬೇಕಂತ. ಕಾಳರಾತ್ರಿಗೆ ಸಂಬಂಧಿಸಿದ ಮಂತ್ರವನ್ನು ಕಡ್ಡಾಯವಾಗಿ ನೀವು ಹೇಳಲೇಬೇಕು. ಪೂಜೆಯ ಕೊನೆಯಲ್ಲಿ ಕೆಂಪಾರತಿಯನ್ನು ಮಾಡೋದನ್ನು ಮರಿಬೇಡಿ. ಅಂದರೆ ಮಂತ್ರ ಪೂಜೆ ಎಲ್ಲನೂ ಕೂಡ ಮಾಡಿದ ಮೇಲೆ ತಾಯಿಗೆ ಕೆಂಪಾರತಿಯನ್ನು ಮಾಡಬೇಕು. ಕೆಂಪಾರತಿ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ, ನಿಮ್ಮ ಪೂಜೆ ಪೂರ್ತಿಯಾಗೋದಿಲ್ಲ. ಕೆಂಪಾರತಿಯನ್ನು ಮಾಡಿದ ನಂತರವೇ ನಿಮ್ಮ ಪೂಜೆ ಪೂರ್ತಿಯಾಗುತ್ತದೆ. ಹಾಗಾಗಿ ಕಾಳರಾತ್ರಿ ಮಂತ್ರವನ್ನು ನಾವು ಯಾವುದೇ ಒಂದು ಪೂಜೆನ ಮಾಡ್ತಿದ್ದೀವಿ ಅಂತ ಹೇಳಿದ್ರು ಕೂಡ ಆ ತಾಯಿಗೆ ಆಗಿರ್ಬೋದು, ನಮ್ಮ ಮನೆಗೆ ಆಗಿರ್ಬೋದು, ನಾವು ಮಾಡಿರ್ತಕ್ಕಂಥ ಪೂಜೆಯ ಪ್ರತಿಫಲ ಸಿಗಬೇಕು ಅಂತ ಹೇಳಿದ್ರೆ ಕೆಂಪಾರತಿಯನ್ನು ಲಾಸ್ಟಾಗಿ ಮಾಡಲೇಬೇಕು. ಧೂಪ ದೀಪ ನೈವೇದ್ಯಗಳನ್ನು ಮಾಡಿದ ನಂತರ ಲಾಸ್ಟಾಗಿ ನೀವು ಪೂಜೆನ ಮಾಡ್ತಿದ್ದೀರಾ, ಮಂತ್ರ ಎಲ್ಲನೂ ಕೂಡ ಹೇಳಿ ಪೂಜೆನ ಸಮಾಪ್ತಿ ಮಾಡ್ತಿದ್ದೀರಾ ಅಂತ ಹೇಳಿದಾಗ ಯಾವುದೇ ಒಂದು ದೇವಿಗೆ ಆಗಿರ್ಬೋದು ಕೆಂಪಾರತಿ ಎರಡು ಜೋಡಿ ದೀಪಗಳನ್ನು ಉರಿಸ್ಬಿಟ್ಟು ಕೆಂಪಾರತಿಯನ್ನು ಮಾಡಲೇಬೇಕಾಗತ್ತೆ. ಕೆಂಪಾರತಿಯನ್ನು ಯಾವುದಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ರೆ ಆ ಒಂದು ಪೂಜೆ ಯಾವ ದೃಷ್ಟಿನೂ ಆಗದೆ ಇರಲಿ, ಆ ಪೂಜೆಯಲ್ಲಿ ನಮಗೆ ಸಿಗುವಂಥ ಫಲಗಳು ಒಂದು ಶುಭವಾಗಲಿ ಅಂತ ಹೇಳಿ ನಾವು ಕೆಂಪಾರತಿಯನ್ನು ಮಾಡ್ತೀವಿ. ಆ ಪೂಜೆಯ ಪೂರ್ತಿ ಫಲವನ್ನು ನಮಗೆ ಆ ದೇವಿ ಕೊಡಲಿ ಅಂತ ಹೇಳಿ ಕೆಂಪಾರತಿಯನ್ನು ಮಾಡಬೇಕಾಗತ್ತೆ. ಈಗ ಬಂದಿರೋರೆಲ್ಲರೂ ಕೂಡ ಬಂದಿರೋರಾಗಿರ್ಬೋದು ಅಥವಾ ನಮ್ಮ ಒಂದು ಪೂಜೆ ತುಂಬ ಚೆನ್ನಾಗಾಗಿದೆ ಅಂತ ನಾವು ದೃಷ್ಟಿಯನ್ನು ಹಾಕಿರ್ತೀವಿ. ಆ ಪೂಜೆಯ ಸಮಾಪ್ತಿ ಆಗೋದೇ ನಾವು ಕೆಂಪಾರತಿಯನ್ನು ಮಾಡಿದ ನಂತರ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಯಾವುದೇ ಒಂದು ಪೂಜೆ ಮಾಡ್ತಿದ್ದೀರಾ ಅಂದರೂ ಕೂಡ ಲಾಸ್ಟಲ್ಲಿ ಎರಡು ದೀಪಗಳನ್ನು ಉರಿಸ್ಬಿಟ್ಟು ಕೆಂಪಾರತಿಯನ್ನು ಮಾಡಲೇಬೇಕು. ಕೆಂಪಾರತಿಯಲ್ಲಿ ಎರಡು ದೀಪಗಳನ್ನು ಹಚ್ಚಿ ಆ ಒಂದು ಕೆಂಪಾರತಿಯನ್ನು ಮಾಡಲೇಬೇಕಾಗತ್ತೆ. ಇದು ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಹಾಗೆ ತುಂಬಾ ಫಲದಾಯಕವಾಗಿರ್ತಕ್ಕಂಥದ್ದು ಕೂಡ ಹೌದಾಗಿರುತ್ತೆ. ಹಾಗೆ ಕಾಳರಾತ್ರಿಯ ಮಂತ್ರವನ್ನು ಹೇಳ್ತಾ ಹೋಗೋಣ ಬನ್ನಿ. ನಿಧಾನವಾಗಿ ಹೇಳ್ತೀನಿ, ಖಂಡಿತ ಬರೆದುಕೊಳ್ಳಿ. ಮಂತ್ರ: ಓಂ ಕಾಳರಾತ್ರಿಯೇ ನಮಃ. ಏಕವೇಣಿ ಜಪಕರ್ಣಪೂರ ನಗ್ರ ಕರಸ್ಮಿತ ಲಂಬೋಷ್ಣಿ ಕರ್ಣಿಕಾ ಕರ್ಣಿ ತೈಲಭಕ್ತ ಶಾರೀರಿಣಿ ವಾಮಪಾದೋಲ್ಲ ಸಲ್ಲೋ ಹಂತಕಟಕ ಭೂಷಣ ವರ್ಧನಾಮರ್ಧಧ್ವಜ ಕೃಷ್ಣ ಕಾಳರಾತ್ರಿ ಭಯಂಕರಿ ಜಯತ್ವದಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಕಾಳರಾತ್ರಿ ನಮೋಸ್ತುತೆ. ಓಂ ಹೇಂ ಸರ್ವಪ್ರಾಶನಂ ತೈಲೋಕ್ಯಸ್ಯ ಅಖಿಲೇಶ್ವರಿ ಏಕಮೇವ ತ್ವತ ಕಾರ್ಯಸ್ಪದ ವೈರಿ ವಿನಾಶನಂ ನಮೋಸ್ತೇಂ ಹೇಂ ಜಯಂ.
ಕಾಳರಾತ್ರಿಯೇ ನಮಃ. ಈ ಒಂದು ಮಂತ್ರವನ್ನು ತಪ್ಪದೆ ಪಠಣೆ ಮಾಡಬೇಕು. ಬರದೇ ಇದ್ದವರು ಕೂಡ ನೀವು ಎಲ್ಲ ಕಡೆ ಮಂತ್ರದ ಬುಕ್ಸನ್ನು ಇಟ್ಕೊಂಡಿರ್ತೀರ, ಹಾಗೆ ಇದನ್ನು ಬರ್ಕೊಳ್ಳಿ. ಬರ್ಕೊಂಡು ಖಂಡಿತ ಇನ್ನೂ ಬರದೇ ಇದ್ದರು ಓಂ ಕಾಳರಾತ್ರಿಯೇ ನಮಃ, ಓಂ ಕಾಳರಾತ್ರಿಯೇ ನಮಃ, ಓಂ ಕಾಳರಾತ್ರಿಯೇ ನಮಃ ಅಂತ ನೀವು ನಿಮಗೆ ಎಷ್ಟು ಬಾರಿ ಹೇಳಬೇಕು ಅಂತ ಅನಿಸುತ್ತೋ ಅಷ್ಟು ಬಾರಿ ಹೇಳಬೇಕು. ಮಿನಿಮಮ್ 9 ಬಾರಿ ನೀವು ಹೇಳಲೇಬೇಕಾಗತ್ತೆ. 9 ದಿವಸ ನವರಾತ್ರಿಯ ಪೂಜೆಯನ್ನು ಮಾಡುವಂತಕ್ಕಂಥವ್ರು 9 ದಿವಸ ನೀವು ಓಂ ಕಾಳರಾತ್ರಿ ನಮಃ ಅಂತ ಹೇಳಿ ಯಾವುದೇ ಒಂದು ಮಂತ್ರವನ್ನು ಹೇಳೋಕ್ಕೆ ಬರದೇ ಇದ್ದಂಥವ್ರು ಆವತ್ತು ಯಾವ ದೇವಿಯನ್ನು ಆರಾಧನೆ ಮಾಡ್ತೀರಾ ಆ ದೇವಿಯ ಒಂದು ಹೆಸರನ್ನು ಹೇಳ್ತಾ ಓಂ ಅಂತ ಹೇಳಿ ಸೇರಿಸ್ಬಿಟ್ಟು ನಮಃ ಅಂತ ಸೇರಿಸ್ಬೇಕಾಗತ್ತೆ. ಇದು ತುಂಬಾ ಒಂದು ಪವಿತ್ರವಾಗಿರ್ತಕ್ಕಂತಹ ವ್ರತ ಆಗಿರುತ್ತೆ. ಹಾಗಾಗಿ ನೀವು ಮಂತ್ರವನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಡೋದಕ್ಕೆ ಹೋಗಬೇಡಿ. ಮಂತ್ರವನ್ನು ಲಾಸ್ಟಾಗಿ ಹೇಳಿ. ಈಗ ಇವತ್ತಿನ ದಿವಸ ನಾವು ಕ್ಯಾತಾಯಿನಿ ಪೂಜೆನ ಮಾಡ್ತಾ ಇದ್ದೀವಿ ಅಂದರೆ ಓಂ ಕ್ಯಾತಾಯಿನಿಯೇ ನಮಃ, ಓಂ ಕ್ಯಾತಾಯಿನಿಯೇ ನಮಃ ಅಂತ 9 ಬಾರಿ ಹೇಳಬೇಕು. ನಾಳೆ ನೀವು ಕಾಳರಾತ್ರಿ ಪೂಜೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಓಂ ಕಾಳರಾತ್ರಿಯೇ ನಮಃ, ಓಂ ಕಾಳರಾತ್ರಿಯೇ ನಮಃ ಅಂತ ಹೇಳ್ತಾ ಹೋಗಬೇಕು. ಇದನ್ನು ನೀವು ಹೇಳಿದ್ದೇ ಆಗಿದ್ದಲ್ಲಿ ಖಂಡಿತ ನಿಮ್ಮ ಪೂಜೆಯ ಪೂರ್ಣ ಫಲ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಇದಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಗೋಸ್ಕರ ನನ್ನ ಒಂದು ಚಾನಲನ್ನು ಕಮೆಂಟ್ ಮಾಡಿ. ಹಾಗೆ ಈ ಒಂದು ಸವಿವರವಾದ ಮಾಹಿತಿ ನಿಮಗೆ ಹೇಗೆ ದೊರೆತಿದೆ ಅನ್ನೋದಕ್ಕೂ ಕೂಡ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.